ಓಕೆ
ಎಲ್ಲ ಕಡೆ ಸೆನ್ಸರ್ ಹಾಕಿದ್ದೀನ ಅಂತ. ಎಲ್ಲೂ ನಾವು ನೋಡಿದಾಗೆ ಸೆನ್ಸರು, ಡ್ಯಾಶ್ ಬೋರ್ಡ್ಗಳು ಇವತ್ತು ಯಾವ ನೀರುಗಳು ಎಲ್ಲೆಲ್ಲಿ ಅತಿಯಾಗಿ ಹರಿತಿದೆ ಅನ್ನುವಂಥದ್ದು ಎಲ್ಲೂ ನೋಡ್ತಿಲ್ಲ. ಮತ್ತು ಪಾಟ್ಹೋಲ್ಗಳು ಇವತ್ತು ಮಳೆಗೆ ಬಂದಾಗ ಪಾಟ್ಹೋಲ್ ಎಲ್ಲಿದೆ ಅಂತಲೂ ಗೊತ್ತಿರೋಲ್ಲ ಸರ್. ಈ ಮನೆಯಿಂದ ಆಚೆ ಬಂದಂಥ ವ್ಯಕ್ತಿ ಮನೆಗೆ ವಾಪಸ್ ಬರ್ತಾರೆ ಅನ್ನೋಂಥ ಆತಂಕ ಎಲ್ಲರನ್ನೂ ಕಾಡ್ತಿರ್ತದೆ. ಹಾಗಾಗಿ ಬಹಳಷ್ಟು ಸುರಕ್ಷತೆಯ ಕೊರತೆ ಇದೆ ಸರ್. ಈ ಮಳೆಗಾಲದಲ್ಲಿ ಯಾರಿಗೇನು ಬೇಕಾದ್ರೂ ಹಾನಿ ಆಗುತ್ತೆ, ಸಾಕಷ್ಟು ಹಾನಿಗಳು ಆಗುವಂಥದ್ದಿದೆ.
ಓಕೆ ಮಾನ್ಯ ಮಂತ್ರಿಗಳು ಉತ್ತರ.
ಹಾಗಾಗಿ ನಾನು ಈ ಮಳೆಗಾಲದಲ್ಲಿ ಸರ್ ಬಹಳ ಸೂಕ್ಷ್ಮವಾಗಿರುತ್ತೆ, ಇದನ್ನು ಬಹಳ ಗಂಭೀರವಾಗಿ ತಗೊಂಡು ಸರ್ಕಾರ ಕ್ರಮವನ್ನು ವಹಿಸಬೇಕು ಅಂತ ಇದಕ್ಕೆ ಬೇಕಾಗಿರುವಂಥ ಪ್ರಯತ್ನಗಳು ಎಲ್ಲ ಒಂದು ಕಡೆ ಪ್ರಯತ್ನಗಳು ಬಯಸಿದ ಮಟ್ಟದಲ್ಲಿ ಆಗಿಲ್ಲ. ಹಾಗಾಗಿ ಮಾಡಿ ಅಂತಲೂ ನಾನು ಒತ್ತಾಯವನ್ನು ಮಾಡ್ತೀನಿ
ಓಕೆ
ಅಧ್ಯಕ್ಷೆ, ಅಶ್ವತ್ಥನಾರಾಯಣ್ ಬಹಳ ಹಿರಿಯ ಶಾಸಕರು, ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಕೆಲಸನ ಮಾಡಿದ್ದಾರೆ, ಅವ್ರಿಗೂ ಅನುಭವ ಇದೆ. ಅವ್ರು ಸಲಹೆ ಕೊಡಲಿ, any time is most welcome. ಈಗ ಕ್ವಶನ್ ಹಾಕಿದ್ರು ಡ್ರೈನ್ ನೀರು ಕಾಲುವೆಗೆ, ಮರ ಬಗ್ಗೆ ಮಾತಾಡಿದ್ರು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಿದ್ರು, ಎಲ್ಲ ಮಾತಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಬಟ್ ಇಲ್ಲಿ ಏನಪ್ಪ ಹೇಗೆ ಆಗಿದೆ ಅಂದರೆ, ಈ ಎನ್ಕ್ರೋಚ್ಮೆಂಟಲ್ಲೂ ಕೂಡ ಈ ಸ್ಟಾರ್ಮ್ ವಾಟರ್ ಡ್ರೈನಲ್ಲಿ ಸುಮಾರು ಈಗಾಗಲೇ ಒಂದು 2395 ಕಡೆ ಈಗಾಗಲೇ ತೆಗೆದಿದ್ದೀವಿ. ಅವ್ರಿಗೆ ಮೈನ್ ಕನ್ಸರ್ನ್ ಏನಂತಂದರೆ, ವಾಟರ್ ರೀಚಾರ್ಜ್ ಆಗೋದಕ್ಕೆ ಈ ಡ್ರೈನ್ಗಳಲ್ಲಿ ನಾವು ಕಾಂಕ್ರೀಟ್ ಹಾಕ್ತಾ ಇದ್ದೀವಿ ಅಂತ ಅಲ್ಲ? That is what your concern.
Sir. ಅದು ಡ್ರೈನಲ್ಲಾರ ಮಾಡಿ, ರೋಡಲ್ಲಾರ ಮಾಡಿ, ರೀಚಾರ್ಜ್ ವೆಲ್ಸ್ಗಳು ಮಾಡಬೇಕು ಅಂತ.
ಅಲ್ಲಲ್ಲ, ದೊಡ್ಡ ದೊಡ್ಡ ಡ್ರೈನ್ಗಳಲ್ಲಿ ರೀಚಾರ್ಜ್ ನಾನು ಅದಕ್ಕೆ ಈ ಮೇನ್ ಪ್ರಾಪರ್ಟಿಗಳಲ್ಲಿ ಇನ್ಕ್ಲೂಡಿಂಗ್ ದೊಡ್ಡ ಫ್ಲ್ಯಾಟ್ಗಳಲ್ಲಿ ಏನು ಮಾಡ್ಬಿಡ್ತಾ ಇದ್ದಾರೆ ಅಂತಂದರೆ, ಎಂಡ್ ಟು ಎಂಡಿಗೆ ಕಾಂಕ್ರೀಟ್ ಹಾಕ್ಬಿಡ್ತಾ ಇದ್ದಾರೆ.
ರೀಚಾರ್ಜ್ ವೆಲ್ಸ್
ನಮ್ಮ ಮನೆಗಳಲ್ಲಿ ಮಾತ್ರ ನಾವು ಇದನ್ನ ರೀಚಾರ್ಜ್ ಮಾಡೋಕ್ಕೆ ಜಾಗ ಹೇಳ್ತಾ ಇದ್ದೀವಿ. ಈ ಅಪಾರ್ಟ್ಮೆಂಟ್ಗಳಲ್ಲಿ ಈ ಪಾರ್ಕಿಂಗ್ಗೋಸ್ಕರ ಏನು ಮಾಡ್ತಾ ಇದ್ದಾರೆ, ಅಲ್ಲೆಲ್ಲೂ ನೀರು ಬರೀ ಈಚೆ ಬರಬೇಕು, ಎಲ್ಲೂ ಒಳಗಡೆ ರೀಚಾರ್ಜ್ ಹಾಕಲ್ಲ. ಅದಕ್ಕೆ ನಾನು ಏನೋ ಒಂದು ಹುಡುಕ್ತಾ ಇದ್ದೀನಿ. ಅದಕ್ಕೆ ಅಟ್ಲೀಸ್ಟ್ ಸೈಡಲ್ಲಿ ಒಂದು 10 ಫೀಟ್ ಬಿಡಿ ನೀವು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಲ್ಲಿ ನೀರೆಲ್ಲ ಅಲ್ಲಿಗೆ ಹೋಗಲಿ, ಭೂಮಿಗೆ ಹೋಗಲಿ, ರೀಚಾರ್ಜ್ ಆಗಲಿ ಅನ್ನೋದು ಕೂಡ ನನ್ನ ತಲೆಯಲ್ಲಿದೆ. ಆಮೇಲೆ ಗ್ರೌಂಡ್ ವಾಟರ್ ಎಲ್ಲೆಲ್ಲಿ ರೋಡ್ಗಳ ಪಕ್ಕ ಹೇಳಿ.
ಒಂದೇ ಒಂದು ಸರ್, ಇಲ್ಲಿ ಇದರಲ್ಲಿ ರೀಚಾರ್ಜ್ ವೆಲ್ಸ್ಗಳು ಮಾಡಿದ್ರೆ ಅದು ನಿಜಕ್ಕೂ ಹಾರ್ವೆಸ್ಟಿಂಗ್ ಅಥವಾ ರೀಚಾರ್ಜ್ ಆಗ್ಲಿಕ್ಕೆ ಸಾಧ್ಯವಿರುತ್ತೆ. ಬರೀ ಓಪನ್ ಸರ್ಫೇಸ್ ಇದ್ರೂ ಸಾಲಲ್ಲ, ಕೆಲವು ಒಂದು ಸ್ವಲ್ಪ ಓಪನ್ ಸರ್ಫೇಸ್ ಇದ್ರೂ ಅಷ್ಟು ಇಂಗ್ಲಿಕ್ಕೆ ಸಾಧ್ಯವಾಗಲ್ಲ. ಹಾಗಾಗಿ ನೇರವಾಗಿ ವೆಲ್ಗಳು ಮಾಡಿದ್ರೆ ತುಂಬ ಲಕ್ಷಾಂತರ ಲೀಟ್ರು, ಮಿಲಿಯನ್ಸ್ ಆಫ್ ಲೀಟರ್ಸ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಇನ್ನೊಂದು ಹಾರ್ವೆಸ್ಟಿಂಗ್ ಮಾಡ್ಬೋದು. ಹಾರ್ವೆಸ್ಟಿಂಗ್ ಮಾಡಲಿಕ್ಕೂ ಅಪಾರ್ಟ್ಮೆಂಟ್ಗಳಲ್ಲಿ, ಮನೆಗಳಲ್ಲಿ ಹಾರ್ವೆಸ್ಟಿಂಗ್ ಮಾಡ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡ್ಕೊಳ್ಳುವಂಥದ್ದಾಗಬೇಕು. ಅದಕ್ಕೇನು ಕನ್ಸೆಷನ್ ಏನಾರಾದರೆ ಈಗ ಒಂದು ಸಣ್ಣ ಕನ್ಸೆಷನ್ಗಳು ಘೋಷಣೆ ಆಗಿದೆ.
ಓಕೆ
ಇನ್ನೂ ಹೆಚ್ಚಾಗಿ ಕನ್ಸೆಷನ್ ಏನೋ ಕೊಡ್ಲಿಕ್ಕೆ ಸಾಧ್ಯವಾದರೆ ಯಾರು ಎಷ್ಟು ಹಾರ್ವೆಸ್ಟ್ ಮಾಡ್ತಾರೋ ಅದರ ಆಧಾರಿತವಾಗಿ ಕನ್ಸೆಷನ್ ಕೊಡುವಂಥದ್ದು ಮಾಡಿದ್ರೆ ಇನ್ಸೆಂಟಿವ್ ಬೇಸ್ಡಲ್ಲಿ ಟ್ಯಾಕ್ಸ್ ಅಥವಾ ವಾಟರ್ ಬಿಲ್ನಲ್ಲೋ ಏನಾದ್ರು ಒಂದು ರಿಲ್ಯಾಕ್ಸೇಷನ್ ಕೊಟ್ಟರೆ ಒಳ್ಳೇದು ಅಂತನೂ, because it's a biggest challenge sir, it's a small issue ಅಲ್ಲ.
ಆಯ್ತು, ಒಂದು ರೈಟಿಂಗಲ್ಲಿ ಕೊಡಿ, ಎಲ್ಲ ಮಾಡ್ತಾರೆ ಅವರು. Suggestion is good. ಈಗ ಟೈಮ್ದು ಸಮಸ್ಯೆ ಈಗ.
ಮತ್ತು ಮರಗಳ ವಿಚಾರದಲ್ಲೂ
ಅಧ್ಯಕ್ಷರೇ, ಅವರೇ ಮರಗಳದ್ದು ನಿಜ. ಈ ಮರಗಳು ಮುಟ್ಟಿದ ತಕ್ಷಣ ಮೇಲೆ ಬಿದ್ದುಬಿಡ್ತಾರೆ, ಅವ್ರಿಗೂ ಗೊತ್ತಿದೆ, ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅದೆಲ್ಲ.
ಓಕೆ,
ಬಟ್ what ever is ನಾವು ಬೇಕಾದ್ರೆ ಅದನ್ನ ಕೂತ್ಕೊಂಡು ಮಾತಾಡೋಣ ಅಧ್ಯಕ್ಷರೇ.
ಒಂದು ಕೂತ್ಕೊಂಡು ಮಾತಾಡಿ.
ಅವ್ರ ಹತ್ರ ಕೂತ್ಕೊಂಡು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಅದು
ಮರಗಳನ್ನ ಟ್ರಿಮ್ಮಿಂಗ್ ಮಾಡ್ತಾನೆ,
ಓಕೆ,
ಭಾಳ ಇಂಪಾರ್ಟೆಂಟ್ ವಿಚಾರ ಹೇಳಿದ್ದಾರೆ. ಡ್ರೈನು ವೇಸ್ಟೇಜ್ ಬಗ್ಗೆ ಎಲ್ಲ ಕೂಡ ಅವ್ರು ಮಾತಾಡಿದ್ದಾರೆ.
ಟ್ರಿಮ್ಮಿಂಗ್ ಮಾಡಲೇಬೇಕು, ಮಾಡಲ್ಲ.
ಕಾಂಕ್ರೀಟ್ ಜಾಸ್ತಿ ಆಗಿರೋದು ಕೂಡ ಹೇಳಿದ್ದಾರೆ. ನಿಜ, ನೀರು ಹೋಗ್ಬೇಕು, ಭೂಮಿಗೆ ಹೋಗ್ಲಿಲ್ಲ ಅಂತಂದ್ರೆ it becomes a big problem. Will come out with a plan of action.
Venkat Shivareddy, ವೆಂಕಟ್ ಶಿವರೆಡ್ಡಿ, ಅಲ್ಲ ಎಲ್ಲ ಈಗಾಗಲೇ ಬಹಳಷ್ಟು ಟೈಮ್ ಆಯ್ತು.
ಒಂದೇ ನಿಮಿಷ ಮಂತ್ರಿ, ಒಂದೇ ನಿಮಿಷ ಮಂತ್ರಿ, ಇದೈತೆ ಸರ್, ಇದೇನ ಅಲ್ಲ, ಒಂದೇ ನಿಮಿಷ,
ಅಲ್ಲ ಕರೆಕ್ಟ್, ಏನು ಕೂತ್ಕೊಂಡು ಮಾತಾಡ್ತಂತ ಹೇಳಿದ್ರೆ ಹೋಗಿ ಮಾತಾಡಿ ಆಫೀಸಲ್ಲಿ ಕೂತ್ಕೊಂಡು.
ಒಂದೇ ನಿಮಿಷ.
ಅಲ್ಲಿ ಯಾಕೆ ಇಲ್ಲಿ ಏನಾಗ್ತದೆ ಇಲ್ಲಿ?
ನೀರು ಇಷ್ಟೊತ್ತಿಗೆ ಮುಗಿದ ಹೋಗ್ತದೆ ಮಂತ್ರಿಗಳ.
ಅಲ್ಲ
ಈಗ ನಾವು ನೀರು ಟ್ರಾನ್ಸ್ಪೋರ್ಟ್ ಮಾಡೋಕ್ಕಿಂತ ನಮ್ಮ ಸ್ಟಾರ್ಮ್ ವಾಟರ್ ಡ್ರೈನ್ದಲ್ಲಿ after every 10 meter we can have a recharge pits.
Okay, Idea ತುಂಬ ಆಗ್ಬೇಕಲ್ಲ.